ನಮಸ್ಕಾರ ಸ್ನೇಹಿತರೆ, welcome to our HOYSALA YouTube classes. ಎಲ್ಲರಿಗೂ ನಮ್ಮ ಈ ತರಗತಿಗೆ ಸ್ವಾಗತವನ್ನು ಮಾಡಿಕೊಳ್ಳುತ್ತಾ, ಇವತ್ತಿನ ಈ ತರಗತಿ ಸಾಮಾನ್ಯ ಜ್ಞಾನ ತರಗತಿಯಾಗಿರ್ತದೆ. ವಿಶೇಷವಾಗಿ ಅದರಲ್ಲಿ ಕರ್ನಾಟಕ ಈ ತರಗತಿ ತುಂಬಾ ಉಪಯುಕ್ತವಾಗಿದ್ದು, ಬರುವ PSTR, HSTR, GPSTR, CTET ಹಾಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬಾ ಉಪಯುಕ್ತವಾಗಿದೆ. ನಮ್ಮ ಈ ತರಗತಿಯನ್ನ ಆರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಇನ್ನೂ ನಮ್ಮ ತರಗತಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತರಗತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಆರಂಭ ಮಾಡೋಣ. ಸ್ನೇಹಿತರೆ, ಕರ್ನಾಟಕದ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳೋಕ್ಕಿಂತ ಮುಂಚಿತವಾಗಿ ಕರ್ನಾಟಕ ರಚನೆಯ ಹಿನ್ನೆಲೆ ಬಗ್ಗೆ ಒಂದ್ ಸ್ವಲ್ಪ ನಾವು ಏನ್ ಮಾಡೋಣ ಇವಾಗ ತಿಳಿಯೋಣ. ಅಂದ್ರೆ ಏನು ಕರ್ನಾಟಕ? ಕರ್ನಾಟಕದಲ್ಲಿ ಪ್ರಾಚೀನ ಕಾಲದಲ್ಲಿ ಏನಂತ ಕರಿತಾ ಇದ್ರು ಅಂದ್ರೆ ಕರುನಾಡು, ಕಪ್ಪು ಮಣ್ಣಿನ ನಾಡು ಅಂತ ಕರಿತಾ ಇದ್ರು. ಏನಂತ? ಕರ್ನಾಟಕವನ್ನ ಕರುನಾಡು, ಕಪ್ಪು ಮಣ್ಣಿನ ನಾಡು, ಕಪ್ಪು ಮಣ್ಣಿನ ನಾಡು. ಅದೇ ರೀತಿ ಎತ್ತರ ಭಾಗದ ಪ್ರದೇಶ, ಎತ್ತರ ಭಾಗದ ಪ್ರದೇಶ ಅಂತ ಹಲವು ಹೆಸರುಗಳಿಂದ ಏನ್ ಮಾಡ್ತಿದ್ರು, ಕರ್ನಾಟಕಕ್ಕೆ ಕರಿತಾ ಇದ್ರು. 1947ರ ನಂತರದಲ್ಲಿ, 1947ರ ನಂತರದಲ್ಲಿ ಭಾರತದಲ್ಲಿ ಅನೇಕ ರೀತಿಯ ಹೋರಾಟಗಳು ಆರಂಭವಾಗ್ತಾವು, ಅನೇಕ ರೀತಿಯ ಸಮಿತಿಗಳು ಆರಂಭವಾಗ್ತಾವು. ಅದರಲ್ಲಿ ಏಕೀಕರಣ ಹೋರಾಟಗಳು 1947ರ ನಂತರ ಆರಂಭವಾಗ್ತವೆ. ಏಕೀಕರಣ ಹೋರಾಟಗಳು ಇದರ ಪ್ರತಿಫಲವಾಗಿ ಹಲವಾರು ಸಮಿತಿಗಳು ರಚನೆ ಆಗ್ತಾವು. ಅದರಲ್ಲಿ ದಾರ್ ಸಮಿತಿ ಹಾಗೂ JVP ಸಮಿತಿಗಳು ರಚನೆ ಆಗ್ತತಿ. ಈ ದಾರ್ ಸಮಿತಿ ಹಾಗೂ JVP ಸಮಿತಿಗಳಿಗೆ ಕನ್ನಡಿಗರು ಅತಿ ಹೆಚ್ಚನ್ನ ಒತ್ತು ಕೊಟ್ಟು ಕನ್ನಡಿಗರಿಗೆ ಸಪರೇಟ್ ಆಗಿ ನಮಗೆ ಕರ್ನಾಟಕ ರಾಜ್ಯವನ್ನ ಮಾಡಿಕೊಡಿ, ಸಪರೇಟ್ ಆಗಿ ಒಂದು ಬೇರೆ ರಾಜ್ಯವನ್ನ ಮಾಡಿಕೊಡಂತ ಒತ್ತಾಯಿಸಿದರು. ದಾರ್ ಸಮಿತಿ ಹಾಗೂ JVP ಸಮಿತಿದವರು ಏನ್ ಮಾಡ್ತಾರಂದ್ರ ಇದನ್ನ ತಿರಸ್ಕರಿಸಿದರು.
ಇವರ ಮಾತನ್ನ ಒಪ್ಪಲಿಲ್ಲ. ನಂತರದಲ್ಲಿ 1952ರಲ್ಲಿ ಪೊಟ್ಟಿ ಶ್ರೀರಾಮುಲು ಇವ್ರು ಏನ್ ಮಾಡ್ತಾರಂದ್ರ ಹೋರಾಟವನ್ನ ಮಾಡ್ತಾರೆ, ಉಪವಾಸ ಸತ್ಯಾಗ್ರಹನ ಮಾಡ್ತಾರೆ. ಉಪವಾಸ ಸತ್ಯಾಗ್ರಹ ಮಾಡಿ ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟ ಮಾಡಿ ಉಪವಾಸ ಸತ್ಯಾಗ್ರಹ ಮಾಡಿ ಏನ್ ಮಾಡ್ತಾರಂದ್ರ ಇವರು ಮರಣವನ್ನ ಹೊಂದ್ತಾರೆ, ಮರಣ ಹೊಂದಿದರು. ಈ ಶ್ರೀರಾಮುಲು ಮರಣದ ನಂತರ ಅವರ ಹೋರಾಟದ ಪ್ರತಿಫಲವಾಗಿ ಏನಾಗ್ತೈತೆ ಅಂದ್ರ 1953 ಅಕ್ಟೋಬರ್ 1ರಂದು ಏನಾಗ್ತೈತೆ ಅಂದ್ರ ಪ್ರತ್ಯೇಕವಾಗಿ ಆಂಧ್ರ ಪ್ರದೇಶ ರಚನೆ ಆಗ್ತೈತಿ. ಆಂಧ್ರ ಪ್ರದೇಶ ರಚನೆ ಇದು ಮೊದಲ ಭಾಷಾವಾರು ರಾಜ್ಯವಾಯಿತು. ಮೊದಲ ಭಾಷಾವಾರು ರಾಜ್ಯವಾಗಿ ಆಂಧ್ರ ಪ್ರದೇಶ ಏನಾಯ್ತಂದ್ರ ಹೊರಹೊಮ್ಮಿತು. ಇದರ ನಂತರದಲ್ಲಿ 1953ರಲ್ಲಿ ವಾಂಚು ಸಮಿತಿ, 1953ರಲ್ಲಿ ವಾಂಚು ಸಮಿತಿ ಹಾಗೂ ಜಸ್ಟಿಸ್ ಮಿಶ್ರಾ ಸಮಿತಿಗಳು ರಚನೆ ಆಗ್ತಾವು. ಈ ಎರಡು ಸಮಿತಿಯ ಆಧಾರದ ಮೇಲೆ ಏನಾಗ್ತತಿ, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ಪ್ರದೇಶ ಏನಾಗ್ತತಿ ಕರ್ನಾಟಕಕ್ಕೆ ಸೇರ್ಪಡೆ ಆಯಿತು. ಕರ್ನಾಟಕಕ್ಕೆ ಸೇರ್ಪಡೆ ಆಯಿತು. ವಾಂಚು ಸಮಿತಿಯ ಪ್ರಕಾರ, ವಾಂಚು ಸಮಿತಿಯ ಆಧಾರದ ಮೇಲೆ ಬಳ್ಳಾರಿ ಜಿಲ್ಲೆ ಕರ್ನಾಟಕಕ್ಕೆ ಸೇರ್ಪಡೆ ಆದರೆ, ಜಸ್ಟಿಸ್ ಮಿಶ್ರಾ ಅವರ ಸಮಿತಿಯ ಪ್ರಕಾರ ಏನಾಯ್ತು, ಬಳ್ಳಾರಿ ತಾಲೂಕು ಏನಾಗ್ತತಿ, ತಾಲೂಕಾಗಿ ಕರ್ನಾಟಕ ಪ್ರದೇಶಕ್ಕೆ ಸೇರ್ಪಡೆ ಆಗ್ತತಿ. ನಂತರದಲ್ಲಿ ಅದೇ 1953ರಲ್ಲಿ ಏನಾಗ್ತತಿ, ಫಜಲ್ ಅಲಿ ಸಮಿತಿ ರಚನೆ ಆಗ್ತತಿ. ಫಜಲ್ ಅಲಿ ಸಮಿತಿ ರಚನೆ ಆಗ್ತೈತಿ. ಈ ಫಜಲ್ ಅಲಿ ಸಮಿತಿಯ ಆಧಾರದ ಮೇಲೆ ಏನಾಗ್ತೈತಿ ಅಂದ್ರ 1956ರಲ್ಲಿ ರಾಜ್ಯ ಪುನರ್ ರಚನಾ ಆಯೋಗ, ರಾಜ್ಯ ಪುನರ್ರಚನಾ ಸಮಿತಿ ಅಥವಾ ಆಯೋಗ ಏನಾಗ್ತತಿ, ರಚನೆ ಆಗ್ತತಿ. ಈ 1956ರಲ್ಲಿ ರಾಜ್ಯ ಪುನರ್ರಚನಾ ಸಮಿತಿ ಅಥವಾ ಕಾಯ್ದೆ ಏನಾಗ್ತತಿ, ಜಾರಿಗೆ ಬರ್ತೈತಿ. ಇದರ ಪ್ರಕಾರ ಕರ್ನಾಟಕಕ್ಕೆ ಅಥವಾ ಮೈಸೂರು ರಾಜ್ಯಕ್ಕೆ ಏನಾಗತಿ? ಕೊಡಗು ಸೇರ್ತತಿ. ಅದೇ ರೀತಿ ಬಾಂಬೆ ಪ್ರೆಸಿಡೆನ್ಸಿ ಸೇರ್ತತಿ, ಪ್ರೆಸಿಡೆನ್ಸಿ ನಂತರ ಮದ್ರಾಸ್ ಪ್ರದೇಶಗಳು ಸೇರಿ ಏನಾಗ್ತತಿ ಅಂದ್ರ ಮೈಸೂರು ರಾಜ್ಯವಾಗಿ ಹೊರಹೊಮ್ಮತೈತಿ. ವಿಶಾಲ ಮೈಸೂರು ರಾಜ್ಯ, ವಿಶಾಲ ಮೈಸೂರು ರಾಜ್ಯವಾಯಿತು. 1953ರಲ್ಲಿ ಫಜಲ್ ಅಲಿ ಸಮಿತಿ ರಚನೆ ಆಗ್ತತಿ. ಈ ಫಜಲ್ ಅಲಿ ಸಮಿತಿಯ ರಚನೆ ಆಧಾರದ ಮೇಲೆ 1956ರಲ್ಲಿ ರಾಜ್ಯ ಪುನರ್ರಚನಾ ಕಾಯ್ದೆ ಜಾರಿಗೆ ಬರುತ್ತೆ. ಈ ಕಾಯ್ದೆಯ ಅನ್ವಯ ಮೈಸೂರು ರಾಜ್ಯಕ್ಕೆ ಕೊಡಗು ಪ್ರದೇಶ ಸೇರ್ತತಿ, ಬಾಂಬೆ ಪ್ರೆಸಿಡೆನ್ಸಿ ಸೇರ್ತತಿ ಹಾಗೂ ಮದ್ರಾಸ್ ಪ್ರದೇಶಗಳು ಏನಾಗ್ತಾವ ಅಂದ್ರ ಸೇರಿಕೊಂಡು ವಿಶಾಲ ಮೈಸೂರು ರಾಜ್ಯವಾಗಿ ಹೊರಹೊಮ್ಮತತಿ. ಹಾಗಾದ್ರೆ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಇರುವಂತ ನಮ್ಮ ಪ್ರದೇಶಗಳು ಯಾವ್ಯಾವ ನೋಡೋದಾದ್ರೆ, ಬಾಂಬೆ ಪ್ರೆಸಿಡೆನ್ಸಿ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಇರುವಂತ ನಮ್ಮ ಕರ್ನಾಟಕದ ಪ್ರದೇಶಗಳು ಯಾವ್ಯಾವ ನೋಡೋದಾದ್ರೆ ಅದು ವಿಜಾಪುರ ಆಗಿರ್ಬೋದು, ಅದೇ ರೀತಿ ಬೆಳಗಾವಿ, ಯಾವುದು ಧಾರವಾಡ, ಅದೇ ರೀತಿಯಾಗಿ ಉತ್ತರ ಕನ್ನಡ. ಈ ಉತ್ತರ ಕನ್ನಡ ಪ್ರದೇಶಗಳು ಏನಾಗ್ತಾವ ಅಂದ್ರ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಇರುವಂತ ಬಿಜಾಪುರ್, ಬೆಳಗಾವಿ, ಧಾರವಾಡ, ಉತ್ತರ ಕನ್ನಡ ಪ್ರದೇಶಗಳು ಏನಾಗ್ತಾವ ಅಂದ್ರ ಮೈಸೂರು ರಾಜ್ಯಕ್ಕೆ ಸೇರ್ಪಡೆ ಆಗ್ತಾವ. ಅದೇ ರೀತಿಯಾಗಿ ಮದ್ರಾಸ್ನಲ್ಲಿ ಇರುವಂತ ಮದ್ರಾಸಿನ ಪ್ರದೇಶಗಳು ಯಾವ ನೋಡೋದಾದ್ರೆ ದಕ್ಷಿಣ ಕನ್ನಡ ಹಾಗೂ ಕೊಳ್ಳೇಗಾಲ ಪ್ರದೇಶಗಳು ಏನಾಗ್ತಾವ ಅಂದ್ರ ಮೈಸೂರು ರಾಜ್ಯಕ್ಕೆ ಸೇರ್ಪಡೆ ಆಗ್ತಾವು. ಕೊಳ್ಳೇಗಾಲ ಪ್ರದೇಶಗಳು ಮೈಸೂರು ರಾಜ್ಯ ಸೇರ್ಪಡೆ ಆಗ್ತಾವು. ಇದು ಅಷ್ಟೇ ಅಲ್ಲದೆ ಹೈದರಾಬಾದ್ನಿಂದ ಕೂಡ ಏನಾಗ್ತತಿ, ಕೆಲವು ಪ್ರದೇಶಗಳು ಏನಾಗ್ತಾವ ಅಂದ್ರೆ ಸೇರ್ಪಡೆ ಆಗ್ತಾವ. ಯಾವ? ಹೈದರಾಬಾದ್ನಿಂದ, ಹೈದರಾಬಾದ್ ಒಳಪಟ್ಟಿರುವಂತ ಪ್ರದೇಶಗಳು ಅಂದ್ರೆ ಬೀದರ್, ಕಲಬುರಗಿ ಮತ್ತೆ ರಾಯಚೂರು ಪ್ರದೇಶಗಳು ಏನಾಗ್ತಾವ ಅಂದ್ರ ಕರ್ನಾಟಕಕ್ಕೆ, ಅಂದ್ರೆ ಸಾರಿ ಮೈಸೂರು, ಇನ್ನ ಕರ್ನಾಟಕ ಅಂತ ಹೆಸರನ್ನ ಇಟ್ಟಿದ್ದಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಮೈಸೂರು ರಾಜ್ಯಕ್ಕೆ ಏನಾಗ್ತಾವ ಅಂದ್ರ ಇವೆಲ್ಲ ಪ್ರದೇಶಗಳು ರಾಜ್ಯ ಪುನರ್ರಚನಾ ಕಾಯ್ದೆ ಅನ್ವಯವಾಗಿ ಸೇರ್ಪಡೆಗೊಳ್ತಾವು. ಅವಾಗ ವಿಶಾಲ ಮೈಸೂರು ರಾಜ್ಯ ಆದಾಗ ವಿಶಾಲ ಮೈಸೂರು ರಾಜ್ಯವಾಗಿ ಹೊರಹೊಮ್ಮಿದಾಗ ಅವಾಗಿನ ಮುಖ್ಯಮಂತ್ರಿ ಯಾರಾಗಿದ್ದಾರೆ ನೋಡೋದಾದ್ರೆ ಅವಾಗಿನ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪನವರು. ಎಸ್ ನಿಜಲಿಂಗಪ್ಪನವರು ಏನಾಗಿರ್ತಾರಂದ್ರ ವಿಶಾಲ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾರೆ. 1956 ನವೆಂಬರ್ 1ರಂದು ವಿಶಾಲ ಮೈಸೂರು ರಾಜ್ಯಕ್ಕೆ ಹೊರಹೊಮ್ಮತತಿ. ಅದೇ ರೀತಿ ಇದಕ್ಕೆ ಕರ್ನಾಟಕ ತಂದ ಏನ್ ಮಾಡ್ತಾರಂದ್ರ ನಾಮಕರಣ ಮಾಡ್ತಾರ. ಯಾವಾಗ ಮಾಡ್ತಾರಂದ್ರ 1973 ನವೆಂಬರ್ 1ರಂದು, ನವೆಂಬರ್ 1ರಂದು ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದರು. ಮರು ನಾಮಕರಣ ಮಾಡಿದರು. ಇದಿಷ್ಟು ಕರ್ನಾಟಕದ ಬಗ್ಗೆ, ಕರ್ನಾಟಕದ ರಚನೆಯ ಹಿನ್ನೆಲೆ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ನೀಡಿದ್ದೇನೆ. ನಂತರದಲ್ಲಿ ಇದು ಕರ್ನಾಟಕವಾಗಿ ಹೊರಹೊಮ್ಮಿತು. ಕರ್ನಾಟಕ ನೋಡಲು ಯಾವ ಆಕಾರದಲ್ಲಿ ಕೇಳೋದಾದ್ರೆ, ಆಕಾರ ಕೇಳಿದರೆ ನೋಡಲು ಗೋಡಂಬಿ ಆಕಾರದಲ್ಲಿ ಐತಿ. ಅದೇ ರೀತಿಯಾಗಿ ಎಷ್ಟು ಜಿಲ್ಲೆಗಳು ಅದಾವ? ಪ್ರಸ್ತುತವಾಗಿ 31 ಜಿಲ್ಲೆಗಳು ಅದಾವ. ನಂತರ ಈ ಕರ್ನಾಟಕವು ಆಡಳಿತ ದೃಷ್ಟಿಯಿಂದ 4 ಕಂದಾಯ ವಿಭಾಗಗಳನ್ನು ಹೊಂದೈತಿ. 4 ಕಂದಾಯ ವಿಭಾಗಗಳು. ಆ 4 ಕಂದಾಯ ವಿಭಾಗಗಳು ಯಾವುದನ್ನು ನೋಡೋದಾದ್ರೆ ಅದರಲ್ಲಿ ಒಂದೇದು ಬೆಂಗಳೂರು ವಿಭಾಗ, ಬೆಂಗಳೂರು ವಿಭಾಗ. ಅದೇ ರೀತಿ ಬೆಳಗಾವಿ ವಿಭಾಗ, ಬೆಳಗಾವಿ ವಿಭಾಗ. ನಂತರ ಮೈಸೂರು ವಿಭಾಗ, ಮೈಸೂರು ವಿಭಾಗ. ನಂತರ ಕಲಬುರಗಿ ವಿಭಾಗ. ಆಡಳಿತ ದೃಷ್ಟಿಯಿಂದ ಇವ್ರು ಏನ್ ಮಾಡ್ತಾರಂದ್ರ 4 ಭಾಗಗಳಾಗಿ ವಿಂಗಡಣೆ ಮಾಡ್ತಾರ. ಏನಂದ್ರ ಬೆಂಗಳೂರು ವಿಭಾಗದಲ್ಲಿ 9 ಜಿಲ್ಲೆಗಳು, ಅದೇ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ 7 ಜಿಲ್ಲೆಗಳು, ಮೈಸೂರು ಜಿಲ್ಲೆಯಲ್ಲಿ ಮೈಸೂರು ವಿಭಾಗದಲ್ಲಿ 8 ಜಿಲ್ಲೆಗಳು, ಕಲಬುರಗಿ ವಿಭಾಗದಲ್ಲಿ 7 ಜಿಲ್ಲೆಗಳು, ಒಟ್ಟು 31 ಜಿಲ್ಲೆಗಳು ನಮ್ಮ ಪ್ರಸ್ತುತವಾಗಿ ಕರ್ನಾಟಕದಲ್ಲಿ. ಇಲ್ಲಿ ಕರ್ನಾಟಕದ ಭೂತುದಿಗಳನ್ನು ನೋಡೋದಾದ್ರೆ ಇಲ್ಲಿ ಉತ್ತರದ ತುತ್ತ ತುದಿ, ಕರ್ನಾಟಕದ ಉತ್ತರ ತುತ್ತ ತುದಿ ಯಾವುದಂದ್ರೆ ಬೀದರ್ ಜಿಲ್ಲೆಯ ಔರಾದ್ ಹಾಗೂ ಇಲ್ಲಿ ದಕ್ಷಿಣಕ್ಕೆ ತುತ್ತ ತುದಿ ಯಾವುದಂದ್ರೆ ಚಾಮರಾಜನಗರ ಜಿಲ್ಲೆಯ ಯಾವುದು ಗುಂಡ್ಲುಪೇಟೆ ತಾಲೂಕು, ಗುಂಡ್ಲುಪೇಟೆ. ಇಲ್ಲಿ ಪೂರ್ವಕ್ಕೆ ನೋಡೋದಾದ್ರೆ ಕೋಲಾರದ ಮುಳಬಾಗಿಲು, ಕೋಲಾರದ ಮುಳಬಾಗಿಲು. ಹಾಗೆ ಇಲ್ಲಿ ಪಶ್ಚಿಮಕ್ಕೆ ನೋಡೋದಾದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಇದಿಷ್ಟು ಕರ್ನಾಟಕದ ತುತ್ತ ತುದಿಗಳು. ಇಲ್ಲಿದೆ ನೋಡಿ ಕಂದಾಯ ವಿಭಾಗಗಳು, ಕಂದಾಯ ವಿಭಾಗಗಳು. ಕಲಬುರಗಿ ವಿಭಾಗ ಕಲ್ಯಾಣ ಕರ್ನಾಟಕ ಡಿವಿಷನ್ ಅಂತ ಕರೀತಾರೆ. ಇದು ಕಿತ್ತೂರು ಕರ್ನಾಟಕ ಡಿವಿಷನ್, ಬೆಳಗಾವಿ ವಿಭಾಗ, ಇದು ಮೈಸೂರು, ಇದು ಬೆಂಗಳೂರು, ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಇದು ಕಲಬುರಗಿ ವಿಭಾಗ ಮತ್ತು ಇದು ಬೆಳಗಾವಿ ವಿಭಾಗ. ಕರ್ನಾಟಕದ ನೆರೆಯ ರಾಜ್ಯಗಳನ್ನು ನೋಡೋದಾದ್ರೆ ಕರ್ನಾಟಕವು ಸುಮಾರು ಆರು ರಾಜ್ಯಗಳ ಜೋಡಿ ಏನಾಗೈತೆ ಅಂದ್ರ ಗಡಿಯನ್ನ ಹಂಚಿಕೊಂಡಿದೆ. ಯಾವ ಆರು ರಾಜ್ಯಗಳು ನೋಡೋದಾದ್ರೆ ಇಲ್ಲಿ ಗೋವಾ, ಮತ್ತೆ ಮಹಾರಾಷ್ಟ್ರ, ಮತ್ತೆ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತೆ ಕೇರಳ. ಇವ 6 ರಾಜ್ಯಗಳೊಂದಿಗೆ ಏನಾಗಿತ್ತು ಅಂದ್ರ ಕರ್ನಾಟಕವು ಗಡಿಯನ್ನ ಹಂಚಿಕೊಂಡೈತಿ. ಮತ್ತೆ ಕರ್ನಾಟಕದ ಪಶ್ಚಿಮಕ್ಕೆ ಇಲ್ಲಿ ಅರಬ್ಬಿ ಸಮುದ್ರ ಕೂಡ ಇದು ಹೊಂದಿದೆ. ಅರಬ್ಬಿ ಸಮುದ್ರ ಕರ್ನಾಟಕ ಪಶ್ಚಿಮಕ್ಕೆ ನಮ್ಮಲ್ಲಿ ಇಲ್ಲಿ ಕಂಡು ಬರುತ್ತದೆ. ಇನ್ನು ಕರ್ನಾಟಕವನ್ನ ಭೌಗೋಳಿಕವಾಗಿ ನೋಡೋದಾದ್ರೆ, ಕರ್ನಾಟಕ ಭೌಗೋಳಿಕವಾಗಿ ನೋಡೋದಾದ್ರೆ ಈ ಉತ್ತರದ ತುತ್ತ ತುದಿಯಿಂದ ಈ ದಕ್ಷಿಣದ ತುತ್ತ ತುದಿವರೆಗೆ ಸುಮಾರು 750 ಕಿಲೋಮೀಟರ್ ವರೆಗೆ ಇದು ಹೊಂದೈತಿ. ಮತ್ತು ಈ ಪಶ್ಚಿಮದ ತುದಿಯಿಂದ ಈ ಪೂರ್ವದ ತುದಿಯವರೆಗೆ ನೋಡೋದಾದ್ರೆ ಇದು 400 ಕಿಲೋಮೀಟರ್ ವರೆಗೆ ಏನಾಗಿದೆ ಅಂದ್ರ ಹಬ್ಬಿಕೊಂಡಿದೆ. ಒಟ್ಟಾರೆ ಇದರ ಕರ್ನಾಟಕದ ವಿಸ್ತೀರ್ಣವನ್ನ ನೋಡೋದಾದ್ರೆ, ಕರ್ನಾಟಕದ ವಿಸ್ತೀರ್ಣವನ್ನ ನೋಡೋದಾದ್ರೆ 1,91,791 ಚದರ್ ಕಿಲೋಮೀಟರ್ ನಮ್ಮ ಕರ್ನಾಟಕ ಹೊಂದೈತಿ. ಹಾಗಾದ್ರೆ ಭಾರತದಲ್ಲಿ ಎಷ್ಟನೇ ದೊಡ್ಡ ರಾಜ್ಯ ಅಂತ ನೋಡೋದಾದ್ರೆ ಭಾರತದ ಆರನೇ ದೊಡ್ಡ ರಾಜ್ಯ, ಆರನೇ ದೊಡ್ಡ ರಾಜ್ಯ ಕರ್ನಾಟಕ. ಹಾಗಾದ್ರೆ ಮೊದಲ ರಾಜ್ಯ ಯಾವುದು ನೋಡೋದಾದ್ರೆ, ಭಾರತದ ಅತಿ ದೊಡ್ಡ ರಾಜ್ಯ ನೋಡೋದಾದ್ರೆ ಮೊದಲಿಗೆ ರಾಜಸ್ಥಾನ್, ನಂತರದಲ್ಲಿ ಮಧ್ಯಪ್ರದೇಶ MP, ನಂತರ ಮಹಾರಾಷ್ಟ್ರ, ನಾಲ್ಕನೇದಾಗಿ UP ಹಾಗೂ ಐದನೇದಾಗಿ ಗುಜರಾತ್ ಹಾಗೂ ಆರನೇ ದೊಡ್ಡ ರಾಜ್ಯವಾಗಿ ಏನೈತಂದ್ರ ನಮ್ಮ ಕರ್ನಾಟಕ ಆಗಿದೆ. ಆರನೇ ದೊಡ್ಡ ರಾಜ್ಯ ಕರ್ನಾಟಕ. ದೊಡ್ಡ ರಾಜ್ಯ ನೋಡೋದಾದ್ರೆ ಭಾರತದಲ್ಲಿ ಅತಿ ಚಿಕ್ಕ ರಾಜ್ಯಗಳು ಯಾವಂತ ನಾವು ಗುರುತಿಸಿಕೊಳ್ಳೋದು ಮುಖ್ಯವಾಗಿರ್ತಾವು. ಭಾರತದ ಚಿಕ್ಕ ರಾಜ್ಯಗಳು, ಭಾರತದ ಚಿಕ್ಕ ರಾಜ್ಯಗಳು ಯಾವ ಅಂತಂದ್ರ ಮೊದಲನೇದಾಗಿ ಗೋವಾ ರಾಜ್ಯ, ಎರಡನೇದಾಗಿ ಸಿಕ್ಕಿಂ ಹಾಗೂ ಮೂರನೇದಾಗಿ ತ್ರಿಪುರಾ ರಾಜ್ಯಗಳು ಏನಾಗ್ತಾವ ಅಂದ್ರ ಅತಿ ಚಿಕ್ಕ ರಾಜ್ಯಗಳಾಗಿವೆ. ಇದು GST ನೆನಪಿಟ್ಕೋಬೇಕಾದ್ರೆ GST ಅಂತ ಏನ್ ಮಾಡ್ರಿ, ನೆನಪಿನಲ್ಲಿ ಇಟ್ಕೊಳ್ಳಿ.
ಭಾರತದ ಒಟ್ಟು ವಿಸ್ತೀರ್ಣದಲ್ಲಿ ಅದರಲ್ಲಿ ಕರ್ನಾಟಕ ಏನಾಗಿತ್ತು ಅಂದ್ರೆ 5.84% ರಷ್ಟು ಏನಾಗೈತಿ ಕರ್ನಾಟಕದ ಆಗೈತಿ. ಇದು ಕರ್ನಾಟಕದ ಒಳಗೊಂಡಿದೆ. ಇದಿಷ್ಟು ಭೌಗೋಳಿಕವಾಗಿ. ಇನ್ನ ನಂತರ ಜನಸಂಖ್ಯಾವಾರು ಕರ್ನಾಟಕದ ಬಗ್ಗೆ ತಿಳ್ಕೋದಾದರೆ, ಜನಸಂಖ್ಯಾವಾರು ಕರ್ನಾಟಕದ ಬಗ್ಗೆ ತಿಳ್ಕೋದಾದ್ರೆ ಕರ್ನಾಟಕದ ಜನಸಂಖ್ಯೆ 2011ರ ಜನಗಣತಿಯ ಪ್ರಕಾರ, 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಜನಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ 6,11,30,704 ಜನ ಏನೈತಿ ಕರ್ನಾಟಕದ ಜನಸಂಖ್ಯೆ ಹೊಂದೈತಿ. ಇದರಲ್ಲಿ ಭಾರತದ ಜನಸಂಖ್ಯೆಯಲ್ಲಿ ಸುಮಾರು 5.05% ಅಷ್ಟು ಏನೈತಿ ಕರ್ನಾಟಕ ಹೊಂದಿದೆ. ಭಾರತ ಜನಸಂಖ್ಯೆಯಲ್ಲಿ 5.05ರಷ್ಟು ಕರ್ನಾಟಕ ಹೊಂದಿದೆ. ಇದಿಷ್ಟು ಜನಸಂಖ್ಯೆವಾರು ಕರ್ನಾಟಕ. ಜನಸಂಖ್ಯೆ ಆಧಾರದ ಮೇಲೆ ಕರ್ನಾಟಕ ಭಾರತದ ಎಷ್ಟನೇ ದೊಡ್ಡ ರಾಜ್ಯ ಅಂತ ಕೇಳಬಹುದು, ಕೇಳಿದ್ದಾರೆ ಕೂಡ. ಭಾರತದಲ್ಲಿ ಜನಸಂಖ್ಯೆಯ ಆಧಾರದ ಮೇಲೆ, ಭಾರತದಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಎಷ್ಟನೇ ದೊಡ್ಡ ರಾಜ್ಯ ಅಂತ ಕೇಳಿದ್ರೆ 2011ರ ಜನಗಣತಿ ಪ್ರಕಾರ 9ನೇ ಸ್ಥಾನದಲ್ಲೈತಿ. ಆದರೆ ಪ್ರಸ್ತುತವಾಗಿ ಕೇಳಿದರೆ 8ನೇ ಸ್ಥಾನವನ್ನ ನಮ್ಮ ಕರ್ನಾಟಕ ಹೊಂದಿದೆ. ಯಾಕಂದ್ರೆ 2011ರ ನಂತರದಲ್ಲಿ ಆಂಧ್ರ ಪ್ರದೇಶ ರಾಜ್ಯ ವಿಭಜನೆ ಆಯಿತು. ಆಂಧ್ರ ಪ್ರದೇಶ ರಾಜ್ಯ ವಿಭಜನೆಯಾಗಿ ಏನಾಯ್ತು, ಇಲ್ಲಿ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ವಿಭಜನೆ ಆದ ನಂತರ ಜನಸಂಖ್ಯೆ ಹಂಚಿ ಹೋಗಿ ಕರ್ನಾಟಕ 9ನೇ ಸ್ಥಾನದಿಂದ ಒಂದು ಸ್ಥಾನ ಮೇಲಕ್ಕೆ ಹೋಗಿ ಏನಾಯ್ತು ಅಂದ್ರ 8ನೇ ಸ್ಥಾನಕ್ಕೆ ಬಂತು. ಇದಿಷ್ಟು ಕರ್ನಾಟಕದ ಬಗ್ಗೆ ಮಾಹಿತಿಯನ್ನ ನೀಡಿದ್ದೇನೆ. ಇನ್ನು ಮುಂದಿನ ತರಗತಿಯಲ್ಲಿ ಕರ್ನಾಟಕದ ನಂತರದಲ್ಲಿ ಬರುವಂತ ಕರ್ನಾಟಕ ರಾಜ್ಯ ಲಾಂಛನಗಳು, ಹಾಗೆ ಸಂಕೇತಗಳು ಮತ್ತೆ ಕರ್ನಾಟಕದ ಪ್ರಮುಖ ಮಾಹಿತಿಯೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಕ್ಲಾಸನ್ನ ಇಷ್ಟವಾದರೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ತರಗತಿಯಲ್ಲಿ ನಮ್ಮ ಜ್ಞಾನವನ್ನ ಇನ್ನಷ್ಟು ಹೆಚ್ಚಿಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರಗಳು.